ಅವರು ಸಂಭಾಯಿಸ್ರು ಕೆಲಸ ಮಾಡ್ತಾರ ಜನರಿಗೆ ಈಗ ಮಂದಿಗೆ ಬರ್ರಿ ಹೋಗ್ರಿ ಕುಂದ್ರಿ ಎಲ್ಲಾ ನಯನ ಗುಣಗಳ ಸಾಕಷ್ಟು ಜನರ ತಗೊಂತಾರ ನಮ್ಮಲ್ಲಿ ಸಾಕಷ್ಟು ಕೆಲಸ ಮಾಡ್ಯಾರ ಅವ್ರು ಬಂದ್ರ ನಮ್ಮ ಒಳ್ಳೇದ ನಮ್ಮ ಕರ್ನಾಟಕಕ್ಕಂತರದು ಒಳ್ಳೇದು ನಮ್ಮ ಕೊಣ್ಣೂರ್ಗು ಒಳ್ಳೇದು ಕೆಲಸ ಮಾಡ್ಯಾರ ಕಾಂಗ್ರೆಸ್ ಬಗ್ಗೆ ಗ್ಯಾರಂಟಿ ಯೋಜನೆ ಬಗ್ಗೆ ಏನ ಹೇಳ್ತೀರಿ ಸರ್ ಗ್ಯಾರಂಟಿ ಏನ್ ಇವತ್ತ ಇರ್ತೇತಿ ನಾ ಹೊಕ್ಕತಿ ಗ್ಯಾರಂಟಿ ನಮ್ಗ ಈ ಸಾಕಷ್ಟು ಸಾಲ ಮಾಡ್ಯಾರ ನಮ್ಮ ಸಾಲ ಅದ ಅವ್ರ ಮ್ಯಾಲೆ ಅಲ್ಲ ಅಲ್ರಿ ಸಾಲ ನಮಗ ಸಂಬಂಧ ಅಲ್ಲ ಅದ ಹೌದು ಎಷ್ಟ ಮಾಡ್ತಾರ ಜಿಎಸ್ ಟಿ ಎಷ್ಟ್ ಮಾಡ್ತಾರ ಎಲ್ಲ ನಮ್ಮ ಮ್ಯಾಗ ಅನ್ನೋದ ಅವ್ರ ಮನಿಯಿಂದ ಕೊಡುದಲ್ಲ ಓಕೆ ಸರ್ ಧನ್ಯವಾದ ಕರೆ ಮಾಡಿದಕ್ಕಾಗಿ ಮಾತನಾಡಿದಕ್ಕಾಗಿ ಅನಿಲ್ ಅಂತ ಕರೆ ಮಾಡಿದ್ದಾರೆ ಕೋಲಾರದಿಂದ ನಮಸ್ಕಾರ ಅನಿಲ್ ಅವ್ರೆ ನಮಸ್ತೆ ಮೇಡಂ ಬಾಗಲಕೋಟೆ ಬಗ್ಗೆ ಮಾತಾಡ್ತಾ ಇದೀವಿ ಏನ್ ಹೇಳ್ತೀರಿ ಸರ್ ಮೇಡಂ ಅಲ್ಲಿ ಇದು ವೀಣಾ ಕಾಶಪ್ಪನವರ್ ಅಂತ ಹೇಳಿ ಹಿಂದೆ ಎಲೆಕ್ಷನ್ ನಿಂತಿದ್ರು ಹೌದು ಈ ಬಾರಿ ಟಿಕೆಟ್ ಕೊಡ್ಲಿಲ್ಲ ಕಾಂಗ್ರೆಸ್ ಇಂದ ಹೌದು ಸಿಕ್ಕಾಪಟ್ಟೆ ದೊಡ್ಡ ಇದಾಗ್ತಿದೆ ಅದು ಯಾಕಂದ್ರೆ ನಿಮ್ ಜಿ ಜಿ ಕನ್ನಡ ನ್ಯೂಸ್ ಅಲ್ಲೇ ನಾನು ತಾವು ತೋರ್ಸಿದಿರ ಸಾಕಷ್ಟು ಇವಾಗ ಅವರು ಯಾವ ತರ ಸ್ಟ್ಯಾಂಡ್ ತಗೊಂತಾರೆ ಏನು ಅನ್ನೋದರ ಮೇಲೆ

ಬಾಗಲಕೋಟೆ ಲೋಕಸಭೆ ಬಗ್ಗೆ ಮಾತಾಡ್ತಿದೀವಿ ಇವತ್ತು ಹೌದು ಮೇಡಂ ಅದೇ ನೋಡ್ರೆ ಬಾಗಲಪಾಡಿ ನೇ ನೋಡಿಸ್ತ ಅಂತ ಹಾ ಅಲ್ಲಿ ಸಂಯುಕ್ತ ಪಾಟೀಲ್ ಸಚಿವರ ಮಗಳು ಮತ್ತೊಂದ್ ಕಡೆ ನಾಲ್ಕು ಬಾರಿ ಗೆದ್ದಿರೋರು ಪಿ ಸಿ ಗದ್ದಿ ಗೌಡ್ರು ಯಾರ್ ಇವರಿಬ್ಬರು ಯಾರು ಗೆಲ್ತಾರೆ ಅಂತ ಅದೇ ಮೇಡಮ್ ಈಗ ಹೆಂಗೆ ಮಧ್ಯದ ಇಬ್ಬರು ನಿಂತ ಬಿಡಾರ ಹೆಂಗೆ ಆಗುತ್ತಂತ ಅಂದ್ರೆ ಫೈಟ್ एवरी ಫೈಟ್ ಇದೆ ಅಲ್ಲ ಹಾ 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 ಫೈಟ್ ಇದೆ ಅಂತೀರಿ ಕೊಡ್ತಾರಲ್ಲ ಈ ಸಲ ಫೈಟ್ ಅಂತ ಓಕೆ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಕರೆ ಮಾಡಿದ್ದಕ್ಕಾಗಿ ರವಿ ಅವರೇ ಧನ್ಯವಾದಗಳು ಮತ್ತೊಬ್ರು ಕರೆ ಸಿದ್ಧವಾಗಿದೆ ಮಾತನಾಡೋಣ ಮುಕ್ತಪ್ಪ ಅಂತ ಸರ್ ನಮಸ್ಕಾರ ಮುಕ್ತಪ್ಪ ಅವರೇ ನಮಸ್ಕಾರ ನಮಸ್ಕಾರ ಮೇಡಮ್ ಹೇಳ್ರಿ ಸರ್ ಯಾರ್ ಗೆಲ್ತಾರೆ ಬಾಗಲಕೋಟೆ ಪಾಟೀಲ್ ಮೇಡಮ್ ಯಾಕೆ ಯಾಕಂತ ಹೇಳಿದ್ರೆ ಈಗ ಹಿಂದಿನ ದೊಡ್ಡಗೌಡ ಸಾಹೇಬ್ರ ಏನು ವರ್ಕ್ ಮಾಡ್ತಾ ಇಲ್ಲ ಮೇಡಮ್ ಹ್ಮ್ ನಾಲ್ಕು ಬಾರಿ ಗೆದ್ದು ಸಂಸದರಾಗಿದ್ದಾರೆ ಏನು ವರ್ಕ್ ಮಾಡ್ತಾ ಇಲ್ಲ ಯಾಕಂದ್ರೆ ಅಲ್ಲಿ ಬದಲಾವಣೆ ಗಾಳಿ ಹೆಂಗಿದ್ದಾರೆ ಎನರ್ಜೆಟಿಕ್ ಆಗಿದ್ದಾರೆ ಅವರು ಹಾಗೆ ಈ ಬೇರೆ ಬೇರೆ ವಿಷಯ ಗ್ಯಾರಂಟಿ ಯೋಜನೆಗಳು ಅದಕ್ಕೋಸ್ಕರ ಏನಾದ್ರು ಓಟ್ ಹಾಕ್ತಾರ ಏ ಅದ್ರದ್ದು ಗ್ಯಾರಂಟಿ ಯೋಜನೆ ಬಿಟ್ಬಿಟ್ರಿ ಮೇಡಮ್ ಯಾವಾಗ್ಲೂ ಅಭಿವೃದ್ಧಿ ಕಾರ್ಯಗಳನ್ನ ನೋಡೇ ಮಾಡ್ತಾರೆ ಯಾವಾಗ ವೋಟಿಂಗ್ ಯಾಕೆ ವಿದ್ಯಾವಂತ ಇರ್ತಾರೆ ಪ್ರಜ್ಞಾವಂತ ನಾಗರಿಕರು ಇರ್ತಾರೆ ಯಾಕಂದ್ರೆ ಬಹುತೇಕರು ಕರೆ ಮಾಡಿದವರು ಬಿಜೆಪಿ ಮೋದಿ ಅವ್ರ ನೋಡೇ ಓಟ್ ಹಾಕೋದ್ ನಾವು ಅಂದ್ರು ಮೋದಿಯವ್ರ ಮೋದಿ ಅವ್ರಿಗೆ ಬಿಟ್ಬಿಡಿ ನಮ್ ಕೆಲ್ಸ ಆಗತ್ತಲ್ವಾ ಅವ್ರ ಊರ್ಲಿಂದ ರೋಡ ಚೆನ್ನಾಗಿಲ್ಲ ಹೌದಾ ಮೇಡಮ್ ಈಗ ಸಂಯುಕ್ತ ಪಾಡಲ್ಲ ಮಾಡ್ತಾರೆ ಅವರೇ ಗೆಲ್ತಾರ ಅಂತ ಹೇಳ್ತೀರಿ ನೀವು ಸಚಿವರ ಮಗಳು ಅನ್ನೋ ಕಾರಣಕ್ಕೆ ಸಚಿವರ ಮೇಲಿನ ಪ್ರಭಾವದಿಂದ ಏನಾದ್ರು ಸಾಧ್ಯತೆ ಇದೆಯಾ ಸಚಿವರ ಮಗಳು ಅನ್ನೋ ಕಾರಣಕ್ಕೆ ಗೆಲ್ಸ್ಕೊಂಡ್ ಬರ್ತಾರೆ ಒಟ್ಟು ಅಭ್ಯರ್ಥಿ ಆಗಿ ತಗೊಳ್ತಾರ ಜನ ಅಂತ ಹೇಳ್ತೀರಿ ಹಾ ಅಭ್ಯರ್ಥಿಯಾಗಿ ಅಭ್ಯರ್ಥಿ ಆಗಿ ಹೋಗ್ತಾರೆ ಮೇಡಮ್ ಯಾಕಂದ್ರೆ ಹಿಂದೆ ಸರ್ವೆ ಮಾಡ್ರಿ ಮೇಡಮ್ ಗೊತ್ತಾಗತ್ತೆ ನಿಮಗೆ ಅಲ್ಲೇ ಜಾತಿ ರಾಜಕಾರಣ ನಡೆದ್ರೆ ಮಾತ್ರ ಗಡ್ಡಿ ಹೋರ್ ಗೆಲ್ತಾರೆ ಅಷ್ಟೇ ಹ್ಮ್ ಒಂದ್ ವೇಳೆ ಅಭಿವೃದ್ಧಿ ಕೆಲಸದಿಂದ ಇದು ಮಾಡಿದ್ರೆ ಸಂಸ್ಥೆ ಪಾಠ ಸರ್ ಧನ್ಯವಾದ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲಾ ಕೇಬಲ್ಗಳಲ್ಲಿ ಈಗ ಲಭ್ಯ

ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ